ವಿದ್ಯಾರ್ಥಿಗಳಿಗೆ ನರಕ ಆಗ್ತಿದೆ ಅಮೆರಿಕದ ಕನಸು. ಕಾಲೇಜಿಗೆ ಕೌಂಟ್ಡೌನ್, ಸಿಗ್ತಿಲ್ಲ ವೀಸಾ ಸ್ಲಾಟ್. ಅಮೆರಿಕದಲ್ಲಿ ಓದುವ ಕನಸು ಕೈಯಲ್ಲಿದೆ, ಅಡ್ಮಿಷನ್ ಲೆಟರ್ ಬಂದಾಗಿದೆ. ಆದರೆ ವಿದ್ಯಾರ್ಥಿಗಳ ಭವಿಷ್ಯ ಮಾತ್ರ ಇನ್ನೂ ಡೋಲಾಯಮಾನವಾಗಿದೆ. ಎಫ್-1 ವೀಸಾ ಸಂದರ್ಶನದ ಬಾಗಿಲು ಮುಚ್ಚಿದ್ದು, ತೆರೆಯುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆಗಸ್ಟ್ನಿಂದ ಅಮೆರಿಕದಲ್ಲಿ ಭಾಗಶಃ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಶುರುವಾಗುತ್ತವೆ. ಆದರೆ ಎಫ್-1 ವೀಸಾ ಸ್ಲಾಟ್ಗಳು ಮಾತ್ರ ಭಾರತದಲ್ಲಿ ಇನ್ನೂ ಓಪನ್ ಆಗಿಲ್ಲ. ಭಾರತಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಆತಂಕ ಮನೆ ಮಾಡಿದ್ದು, ತಮ್ಮ ಆತಂಕವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಎಲ್ಲ ರೆಡಿ ಇದ್ದು ವೀಸಾ ಸ್ಲಾಟ್ ಸಿಗದಿರುವುದು ಅವರ ಕನಸಿಗೆ ತಣ್ಣೀರೆರಚಿದಂತಾಗಿದೆ. ಹೌದು, 2025ರ ಶೈಕ್ಷಣಿಕ ವರ್ಷ ಹತ್ತಿರವಾಗ್ತಾ ಇದ್ದಂತೆ ಅಮೆರಿಕಕ್ಕೆ ಹೋಗಬೇಕೆಂದಿರುವ ಭಾರತೀಯ ವಿದ್ಯಾರ್ಥಿಗಳಲ್ಲಿ ಒಂದು ರೀತಿಯ ಪ್ಯಾನಿಕ್ ಶುರುವಾಗಿದೆ. ಇದಕ್ಕೆ ಕಾರಣ ಎಫ್-1 ವೀಸಾ ಇಂಟರ್ವ್ಯೂ ಸ್ಲಾಟ್ಗಳು ಸಿಗದಿರುವುದು. ಇತ್ತೀಚೆಗೆ ರೆಡ್ಡಿಟ್ನಲ್ಲಿ ಒಬ್ಬ ವಿದ್ಯಾರ್ಥಿ ಹಾಕಿದ ಪೋಸ್ಟ್ ವೈರಲ್ ಆಗಿದೆ. ಇಂಡಿಯಾದಲ್ಲಿ ಇನ್ನೂ ಎಫ್-1 ವೀಸಾ ಸ್ಲಾಟ್ ಓಪನ್ ಆಗಿಲ್ಲ, ನನಗೆ ತುಂಬಾ ಭಯ ಆಗ್ತಿದೆ. ನನ್ನ ಕೋರ್ಸ್ ಆಗಸ್ಟ್ 20ಕ್ಕೆ ಶುರುವಾಗುತ್ತೆ. ನಾನಿನ್ನೂ ಪ್ಯಾಕಿಂಗ್ ಮಾಡಿಲ್ಲ, ಫ್ಲೈಟ್ ಟಿಕೆಟ್ ಕೂಡ ತಗೊಂಡಿಲ್ಲ, ದಾರಿನೇ ಕಾಣದಂತಾಗಿದೆ. ನನಗೀಗ ಕೆಲಸವೂ ಇಲ್ಲ, ಯಾಕೆ ಹೀಗೆ ಮಾಡ್ತಿದ್ದಾರೆ, ಯಾವಾಗ ವೀಸಾ ಸ್ಲಾಟ್ ಸಿಗಬಹುದು ಅಂತ ಯಾರಿಗಾದರೂ ಗೊತ್ತಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಗಸ್ಟ್ನಲ್ಲಿ ಕಾಲೇಜು, ವೀಸಾ ಇಲ್ಲದೆ ಪರದಾಟ. ಸ್ಲಾಟ್ ಸಿಕ್ಕರೂ 221 ಜಿ ಸ್ಲಿಪ್ ಕೊಟ್ಟು ಕಳಿಸ್ತಿದ್ದಾರೆ. ಈ ಪೋಸ್ಟ್ ಕೇವಲ ಒಬ್ಬ ವಿದ್ಯಾರ್ಥಿಯ ಆತಂಕವಲ್ಲ, ಇದೇ ಭಯ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಮನೆ ಮಾಡಿದೆ. ರೆಡಿಟ್ ಪೋಸ್ಟ್ಗೆ ಬಂದ ಕಮೆಂಟ್ಗಳು ಪರಿಸ್ಥಿತಿಯ ಗಂಭೀರತೆಯನ್ನ ತೋರಿಸುತ್ತಿವೆ. ನಾನು ಇದೇ ಸ್ಥಿತಿಯಲ್ಲಿದ್ದೇನೆ. ಪಿಎಚ್ಡಿಗಾಗಿ ಕಳೆದ ವರ್ಷವೇ ಕೆಲಸ ಬಿಟ್ಟೆ. ಆಗಸ್ಟ್ 15ಕ್ಕೆ ಓರಿಯೆಂಟೇಷನ್ ಇದೆ. ಆಗಸ್ಟ್ 13ಕ್ಕೆ ಟಿಕೆಟ್ ಬುಕ್ ಮಾಡಿದ್ದೇನೆ. ಈಗ ಟಿಕೆಟ್ ಅನ್ನ ರೀಶೆಡ್ಯೂಲ್ ಮಾಡಿದರೆ ಟಿಕೆಟ್ ಬೆಲೆ ಡಬಲ್ ಆಗುತ್ತೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ನಾನು ಕೆಲಸ ಬಿಟ್ಟಿದ್ದೇನೆ. ಇದು ನಿಜವಾಗಿಯೂ ಕಷ್ಟದ ಸಮಯ. ಇಂಟರ್ವ್ಯೂ ಕೊಟ್ಟವರಿಗೂ ನೆಮ್ಮದಿ ಇಲ್ಲ. ಅವರಿಗೆಲ್ಲ 221 ಜಿ ಸ್ಲಿಪ್ ಕೊಟ್ಟು ಕಾಯಿಸ್ತಾ ಇದ್ದಾರೆ. ವೀಸಾ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಎಂಬ ಆತಂಕವನ್ನ ಹೊರಹಾಕಿದ್ದಾರೆ. ಇಂತಹ ನೂರಾರು ಕಮೆಂಟ್ಗಳು ಆ ವಿದ್ಯಾರ್ಥಿಯ ಪೋಸ್ಟ್ಗೆ ಬಂದಿದ್ದು ಅಮೆರಿಕದಲ್ಲಿ ವ್ಯಾಸಂಗದ ಕನಸು ನರಕವಾಗುತ್ತಿರುವುದನ್ನ ತೋರಿಸುತ್ತಿದೆ. ಕಾಲೇಜು ಶುರುವಿಗೆ ಕೌಂಟ್ ಡೌನ್ ಶುರುವಾದರೂ ಎಫ್-1 ವೀಸಾ ಸ್ಲಾಟ್ ಸಿಗ್ತಿಲ್ಲ ಅಂತ ಭಾರತೀಯ ವಿದ್ಯಾರ್ಥಿಗಳು ಆತಂಕದಲ್ಲಿದ್ದಾರೆ. ಭಾರತದಲ್ಲಿ ಎಲ್ಲಿಯೂ ವೀಸಾ ಸಂದರ್ಶನದ ಸ್ಲಾಟ್ ಸಿಗ್ತಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಇದರ ನಡುವೆಯೇ ಅಮೆರಿಕದ ರಾಯಭಾರ ಕಚೇರಿಯ ಅಧಿಕೃತ ವೆಬ್ಸೈಟ್ನಲ್ಲಿನ ಪ್ರಕಟಣೆ ವಿದ್ಯಾರ್ಥಿಗಳನ್ನ ಮತ್ತಷ್ಟು ಆತಂಕಕ್ಕೆ ತಳ್ಳಿದೆ. ಅಪಾಯಿಂಟ್ಮೆಂಟ್ ಇಲ್ಲದ ವಿದ್ಯಾರ್ಥಿಗಳಿಗೆ ಈ ಬೇಸಿಗೆಯಲ್ಲಿ ಸಂದರ್ಶನ ಸಿಗುತ್ತದೆ ಅಂತ ನಾವು ಗ್ಯಾರಂಟಿ ನೀಡಲು ಸಾಧ್ಯವಿಲ್ಲ ಅಂತ ಹೇಳಲಾಗಿದೆ. ಇದರಿಂದ 2025ರ ಶೈಕ್ಷಣಿಕ ವರ್ಷ ಶುರುವಾದರೂ ಬಲ್ಕ್ ಇಂಟರ್ವ್ಯೂ ಸ್ಲಾಟ್ ಸಿಗಲ್ಲ ಎನ್ನಲಾಗ್ತಿದೆ. ಇದು ವಿದ್ಯಾರ್ಥಿಗಳಲ್ಲಿ ಅನಿಶ್ಚಿತತೆ ಕಾರಣವಾಗಿದ್ದು, ತಮಗೆ ಇಂಟರ್ವ್ಯೂ ಸ್ಲಾಟ್ ಸಿಗುತ್ತಾ ಇಲ್ಲವಾ ಎಂಬ ಆತಂಕದಲ್ಲಿದ್ದಾರೆ. ಒಟ್ಟಿನಲ್ಲಿ ಕೈಯಲ್ಲಿ ಅಡ್ಮಿಷನ್ ಲೆಟರ್ ಹಿಡಿದು ಕಣ್ಣಲ್ಲಿ ಅಮೆರಿಕದ ಕನಸು ಹೊತ್ತು ಸಿದ್ಧರಾಗಿರುವ ವಿದ್ಯಾರ್ಥಿಗಳ ಪಾಲಿಗೆ ಈ ವೀಸಾ ಸ್ಲಾಟ್ ವಿಳಂಬವು ಒಂದು ದೊಡ್ಡ ಕಂಟಕವಾಗಿ ಪರಿಣಮಿಸಿದೆ. ಅವರ ಶೈಕ್ಷಣಿಕ ವರ್ಷ ಶುರುವಿಗೆ ಕೌಂಟ್ ಡೌನ್ ಶುರುವಾಗಿದ್ದು, ಪ್ರತಿದಿನವೂ ಆತಂಕವನ್ನ ಹೆಚ್ಚಿಸುತ್ತಿದೆ. ಅಮೆರಿಕ ರಾಯಭಾರ ಕಚೇರಿ ಸಮರ್ಪಕ ನಿರ್ಧಾರವನ್ನ ತೆಗೆದುಕೊಳ್ಳದಿದ್ರೆ ಸಾವಿರಾರು ಪ್ರತಿಭಾವಂತರ ಉಜ್ವಲ ಭವಿಷ್ಯದ ಕನಸು ವೀಸಾ ಸಂದರ್ಶನದ ಬಾಗಿಲಲ್ಲೇ ಕಮರಿ ಹೋಗುವ ಅಪಾಯವಿದೆ.